ನವರಾತ್ರಿ ಹಿನ್ನೆಲೆಯಲ್ಲಿ ನಾವು ACN news ವಾಹಿನಿಯಿಂದ ಪ್ರತಿದಿನ ಒಂದೊಂದು ದೇವಾಲಯಗಳನ್ನು, ಅಂದರೆ ದೇವಿಯ ಆರಾಧನೆ ಮಾಡುತ್ತಿರ್ತಕ್ಕಂಥ ದೇವಾಲಯಗಳನ್ನು ನೋಡ್ತಾ ಇದ್ದೀವಿ. ಯಾವ ರೀತಿಯಾಗಿರ್ತಕ್ಕಂಥ ದೇವಿ, ಇವತ್ತು ನಾವು ಇರ್ತಕ್ಕಂಥದ್ದು ಗ್ರಾಮ ದೇವತೆ ಆಗಿರ್ತಕ್ಕಂಥ ಹಿರೇದುರ್ಗಾ ದೇವಿ ದೇವಾಲಯದೊಳಗಿದ್ದೀವಿ. ಈ ಒಂದು ಹಿರೇದುರ್ಗಾ ದೇವಿ ದೇವಾಲಯದೊಳಗಡೆ ಯಾವ ರೀತಿ ಎಲ್ಲ ಮುಂಜಾನೆ ಭಕ್ತರೆಲ್ಲರೂ ಕೂಡ ಬರ್ತಾ ಇರ್ತಾರೆ, ಅನಂತರ ಯಾವ ರೀತಿಯಾಗಿ ಈಗ ಆರಾಧನೆ ನಡೀತಾ ಇರುತ್ತೆ, ಏನೆಲ್ಲ ಪೂಜೆಗಳನ್ನು ಮಾಡಿರ್ತಾರೆ, ಭಕ್ತರೆಲ್ಲ ಹೆಂಗೆ ಬಂದಿರ್ತಾರೆ, ವಿಶೇಷವಾಗಿರ್ತಕ್ಕಂಥ ಒಂದು ವರದಿಯನ್ನು ನಾನು ತೊಗೊಂಡ್ಬರ್ತೀನಿ. ಬನ್ನಿ ವೀಕ್ಷಕರೇ, ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದು ನೀವೀಗ ಏನು ನೋಡ್ತಾ ಇದ್ದೀರಿ, ಇದು ಗ್ರಾಮ ದೇವತೆ ಆಗಿರ್ತಕ್ಕಂಥ ಹಿರೇದುರ್ಗಾದೇವಿ ದೇವಸ್ಥಾನ. ಇದು ಗ್ರಾಮ ದೇವತೆ ಹಿರೇದುರ್ಗಾದೇವಿ ದೇವಸ್ಥಾನ ಆಗಿದೆ. ಈ ಒಂದು ದೇವಸ್ಥಾನದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಾಗ, ಅದರಲ್ಲೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯೊಳಗೆ ಭಾಗಿಯಾಗ್ತಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ದಸರಾ ಹಬ್ಬಗಳನ್ನು ಮಹಿಳೆಯರಿಗಾಗಿ ಇರ್ತಕ್ಕಂಥದ್ದು ಹಬ್ಬ ಅವರೆಲ್ಲರೂ ಕೂಡ ಮಾಡಿರ್ತಾರೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಈಗ ಹೂಗಳಿಂದ ಒಂದು ಅಲಂಕೃತವಾಗಿರ್ತಕ್ಕಂಥ ಹೂಗಳಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ವಸ್ತಿಕನ್ನು ಮತ್ತು ಒಂದು ಕುಂಡಲಗಳನ್ನು <clears throat> ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ಅದರಂತೆ ಓಂ ಮುಚ್ಚೆ ಓಂಕಾರ ಈ ರೀತಿಯಾಗಿ ಅನೇಕ ರೀತಿಯ ಹೂಗಳು ಮತ್ತು ಅಕ್ಕಿಗಳನ್ನು ಬಳಸಿ ಅವರೆಲ್ಲರೂ ಕೂಡ ಮಾಡಿರ್ತಕ್ಕಂಥದ್ದು ಏನೀಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಜಾತ್ರಾ ಮಹೋತ್ಸವದಲ್ಲಿ ದೇವಿಯ ಒಂದು ಚಿತ್ರಣವನ್ನು ಈ ರೀತಿಯಾಗಿ ಬಿಡಿಸಿರ್ತಾರೆ ಹೂಗಳಲ್ಲಿ. ಇವತ್ತು ದಸರಾ ಹಿನ್ನೆಲೆಯೊಳಗೆ ಈ ರೀತಿ ಹೂಗಳಿಂದ ಕೂಡ ಮಾಡಿರ್ತಕ್ಕಂಥದ್ದು ಭಕ್ತರು ವಿಶೇಷವಾಗಿರ್ತಕ್ಕಂಥದ್ದು. ಈಗ ಮುಂದೆ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ. ದೇವಸ್ಥಾನದೊಳಗೆ ಯಾವ ರೀತಿಯಾಗಿರ್ತಕ್ಕಂಥ ಇವತ್ತು ಪೂಜೆಯನ್ನು ಮಾಡಿದರು, ಏನೆಲ್ಲ ಕಾರ್ಯಕ್ರಮ ಮಾಡಿದರು ಅನ್ನೋದನ್ನು ದೇವಸ್ಥಾನದ ಒಳಗಡೆ ಹೋಗೋಣ. ಇದು ನೀವು ಈಗ ಏನು ನೋಡ್ತಾ ಇದ್ದೀರಲ್ಲ, ಇದು ದೇವಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ಹಿರೇದುರ್ಗಾದೇವಿ. ಈ ಒಂದು ಇದೇ ನಮ್ಮ ಗ್ರಾಮ ದೇವತೆ ಹಿರೇದುರ್ಗಾದೇವಿ ದೇವಸ್ಥಾನ. ಗಜೇಂದ್ರಗಡದೊಳಗೆ ಗ್ರಾಮ ದೇವತೆಯಾಗಿ ಇಡೀ ಗಜೇಂದ್ರಗಡ ನಗರವನ್ನು ಸುತ್ತಮುತ್ತಲಿನ ಎಲ್ಲ ಜನತೆಗಳನ್ನು ಕಾಪಾಡ್ತಿರ್ತಕ್ಕಂಥ ಗ್ರಾಮ ದೇವತೆ ಹಿರೇದುರ್ಗಾದೇವಿ ಆಗಿದ್ದಾಳೆ. ಹಿರೇದುರ್ಗಾದೇವಿ ಈಗ ನೀವೇನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಹಿರೇದುರ್ಗಾದೇವಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ದಸರಾ ಹಿನ್ನೆಲೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಕೂಡ ಮಾಡಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಪೂಜೆ ಮತ್ತು ಪ್ರತಿನಿತ್ಯವೂ ಕೂಡ ಆರಾಧನೆ ಕೂಡ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಇದರೊಟ್ಟಿಗೆ ಯಾವ ರೀತಿಯಾಗಿರ್ತಕ್ಕಂಥ ಭಕ್ತರು ಕೂಡ ಇಲ್ಲಿ ಆಗಮಿಸ್ತಾ ಇರ್ತಾರೆ ಪ್ರತಿನಿತ್ಯವೂ ಕೂಡ. ಗಜೇಂದ್ರಗಡ ಮಾತ್ರವಲ್ಲದೆ ಸುತ್ತಮುತ್ತಲಿನ ಎಲ್ಲ ಜನರು ಕೂಡ ಒಂದು ಭಕ್ತರೆಲ್ಲರೂ ಕೂಡ ಇಲ್ಲಿ ಒಂದು ದೇವಸ್ಥಾನಕ್ಕೆ ಆಗಮಿಸ್ತಾ ಇರ್ತಾರೆ. ಈ ಒಂದು ಟ್ರಸ್ಟ್ ಕಮಿಟಿಯ ಒಬ್ಬರು ಅಧ್ಯಕ್ಷರಿರ್ತಕ್ಕಂಥ ಬಸವರಾಜ್ ಬಂಕದವರು ಇವತ್ತು ಈ ಒಂದು ದಸರಾ ಕುರಿತಾಗಿ ಅವ್ರೇನು ಹೇಳ್ತಾರೆ, ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ ನಾವು. ಸರ್, ಮೊದಲಿಗೆ ನಮಸ್ತೆ ಸರ್. ದಸರಾ ಹಬ್ಬದ ಹಿನ್ನೆಲೆಯೊಳಗೆ ಗಜೇಂದ್ರ ನಗರ ಸುತ್ತಮುತ್ತ ಸೇರಿದಂತೆ ಅನೇಕ ಜನರು ಕೂಡ ಇಲ್ಲಿ ದರ್ಶನಕ್ಕೆ, ತಾಯಿ ದರ್ಶನಕ್ಕೆ ಬಂದಿರ್ತಾರೆ ಸರ್.
ನಮಸ್ಕಾರ
ಅವ್ರು ಏನು ಹೇಳ್ತಾರೆ ಸರ್?
ಸರ, ಈಗ ಪ್ರತಿ ವರ್ಷದಂತೆ ನವರಾತ್ರಿ ಹಬ್ಬದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಅಮ್ಮನ ಆಶೀರ್ವಾದ ಪಡೀಲಿಕ್ಕೆ ರಾತ್ರಿ 12 ನಂತರ ದಾಟಿದ ನಂತರ 1 ಗಂಟೆನಿಂದ ಬೆಳಗ್ಗೆ 6 ಗಂಟೆವರೆಗೂ ಹೆಚ್ಚಿನ ರೀತಿಯಿಂದ ಮಹಿಳೆಯರು ಬಂದು ಆ ತಾಯಿ ಆಶೀರ್ವಾದ ಪಡೆದು ಆ ತಾಯಿ ಜಗತ್ತಿಗೆ ಒಳ್ಳೇದು ಬಯಸಲಿ ಅಂತೇಳಿ ಎಲ್ಲರೂ ಆ ತಾಯಿಯಲ್ಲಿ ಬೇಡುತ್ತಾ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹಿರೇದುರ್ಗಾದೇವಿ ದೇವಸ್ಥಾನ ಹೆಚ್ಚಿನ ರೀತಿಯಿಂದ ಇಡೀ ಜಗತ್ತಿಗೆ ಒಂದು ಆದಿಶಕ್ತಿ ಆ ತಾಯಿ ಎಲ್ಲ ರೀತಿಯಿಂದ ಎಲ್ಲರಿಗೂ ಒಳ್ಳೇದು ಮಾಡೋದ್ರ ಮುಖಾಂತರ ಇವತ್ತು ಹೆಚ್ಚೆಚ್ಚು ಭಕ್ತಾದಿಗಳು ಬಂದು ಇವತ್ತು ಪ್ರತಿ ವರ್ಷದಂತೆ ಇನ್ನೂ ವರ್ಷ ಹೆಚ್ಚೆಚ್ಚು ಆ ತಾಯಿ ಶಕ್ತಿ ಹೆಚ್ಚಾಗೋದ್ರಿಂದ ನಮಗೆಲ್ಲ ಭಕ್ತಾದಿಗಳಿಗೆ ಇಡೀ ಜಗತ್ತಿಗೆ ಇಡೀ ಸುತ್ತಮುತ್ತಲ ಜನ ಗ್ರಾಮೀಣ ಪ್ರದೇಶ ಇದ್ದಂಥ ಜನನೂ ಬಂದು ಇವತ್ತು ಅಮ್ಮನ ಆಶೀರ್ವಾದ ಪಡೆಯುತ್ತಾ ಆ ತಾಯಿ ಕೃಪೆಗೆ ಪಾತ್ರ ಆಗಿರ್ತಾರೆ. ಹಾಗೂ ಮತ್ತು ಇನ್ನೂ ವಿಶೇಷ ಅಂದ್ರೆ ಆ ತಾಯಿ ಇವತ್ತು ಅಲ್ಪಸಂಖ್ಯಾತರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ತಾಯಿಗೆ ಬರ್ತಾ ಇದ್ದಾರೆ. ಇವತ್ತು ಬರೀ ಇವತ್ತು ಹಿಂದೂಗಳಿಗೆ ಅಷ್ಟ ಅಂತಲ್ಲ, ಆ ತಾಯಿ ಇಡೀ ಜಗತ್ತಿಗೆ ತಾಯಿಗೆ. ಅದಕ್ಕೆ ಇವತ್ತು ಆ ಜನಾಂಗಕ್ಕೂ ಆ ತಾಯಿ ಅವರಲ್ಲಿ ವಾಸವಾಗಿರೋದ್ರಿಂದ ಅವರೆಲ್ಲರೂ ಬಂದು ಆ ತಾಯಿಗೆ ಇವತ್ತು ಹಣ್ಣು ಕಾಯಿ ಮಾಡೋ ಮುಖಾಂತರ ಆಕೆ ಏನು ಹರಕೆ ಕೊಡೋ ಮುಖಾಂತರ ಅವರು ಅಲ್ಪಸಂಖ್ಯಾತರು ಬಂದು ಆ ತಾಯಿ ಆಶೀರ್ವಾದ ಪಡೆಯುತ್ತಾ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಇವತ್ತು ನಾವು ಟ್ರಸ್ಟ್ ಕಮಿಟಿ ವತಿಯಿಂದ, ಬೋಯಿ ಸಮಾಜ ವತಿಯಿಂದ ಇವತ್ತೆಲ್ಲ ಭಕ್ತಾದಿಗಳಿಗೆ ಮತ್ತು ತಾಯಂದ್ರಿಗೆ ನಾವೆಲ್ಲ ಒಳ್ಳೇದಾಗಲಿ ಅಂತೇಳಿ ಆ ತಾಯಿ ಮುಖಾಂತರ ನಾವು ಬಯಸ್ತೀವಿ.
ಅಂದರೆ ಒಟ್ಟಿನಲ್ಲಿ ಗ್ರಾಮ ದೇವತೆ ಇಡೀ ಒಂದು ಈ ಭಾಗದಲ್ಲಿರ್ತಕ್ಕಂಥ ಆದಿಶಕ್ತಿ ಆಗಿದ್ದಾಳೆ, ಪರಾಶಕ್ತಿ ಆಗಿದ್ದಾಳೆ. ಒಟ್ಟಾರೆ ಆ ಒಂದು ಆದಿಶಕ್ತಿ ಎಲ್ಲ ಭಕ್ತರನ್ನು ಉದ್ಧರಿಸಲಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ ಅನ್ನೋದು ಈ ನವರಾತ್ರಿಯಲ್ಲಿಗೆ ದೇವರೆಲ್ಲರೂ ಕೂಡ ಭಕ್ತರೆಲ್ಲರೂ ಕೂಡ ಬಂದು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು. ಪ್ಲಸ್ ಈ ವಿಶೇಷವಾಗಿರ್ತಕ್ಕಂಥ ಅಂದರೆ ಸರ್, ಇವನ್ನೆಲ್ಲ ನಾವು ಜಾತ್ರೆ ಸಂದರ್ಭದೊಳಗೆ ಮಾತ್ರ ನೋಡ್ತಾ ಇದ್ವಿ. ಈಗ ದಸರಾ ಸಂದರ್ಭದೊಳಗೆ ಕೂಡ ತಾವು ಅವ ಎಲ್ಲ ಭಕ್ತರಿಗೂ ಕೂಡ ಅನುಕೂಲ ಆಗಲಿ ಅಂತಂದು ಹೇಳಿ ಮಾಡಿದಿರಲ್ಲ ಸರ್, ಏನು ಸರ್ ಇವೆಲ್ಲ?
ಈಗ ವಿಶೇಷ ಅಂದ್ರೆ ಈ ನವರಾತ್ರಿ ಅಂದು ಇವಾಗ ನಾವು ಪ್ರತಿ ವರ್ಷದಂತೆ ಇವತ್ತೇನು ರಥಗಳನ್ನು ನಾವು ಪ್ರತಿ ವರ್ಷಕ್ಕಷ್ಟೇ ನಾವು ಏನು ಸವಾರಿ ಮಾಡ್ತಾ ಇದ್ವಿ, ಅಮ್ಮಂದು ಸವಾರಿ ಮುಖಾಂತರ ಏನು ನಾವು ಜಾತ್ರೆ ನಡೆಸ್ತಾ ಇದ್ವಿ. ಅದೇ ರೀತಿಯಾಗಿ ಈಗ ಪ್ರತಿ ವರ್ಷದಂತೆ ನಾವು ಈ ವ್ರತಗಳನ್ನು ನಾವು ಹೊರಗಡೆ ತೊಗೊಂಬಂದು ಎಲ್ಲ ಭಕ್ತಾದಿಗಳಿಗೆ ಇವತ್ತು ದರ್ಶನ ಮಾಡೋ ಮುಖಾಂತರ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ಕೂಡಿ
ಅಂದರೆ ಇದು ಇವು ವಿಶೇಷತೆಗಳೇನು ಸರ್ ಇವೆಲ್ಲ?
ವಿಶೇಷ ಚಿತ್ರಗಳಂದ್ರೆ ಸರ್, ತಿರುಪತಿಯಲ್ಲಿ ಏನು ಈ ಮೂರ್ತಿಗಳು ಅಲ್ಲಿ ಏನಿದ್ದಂಥ ಮೂರ್ತಿಗಳದಾವ, ಈ ಮೂರ್ತಿಗಳನ್ನು ಇವತ್ತು ಗಜೇಂದ್ರಗಡ ಹಿರೇದುರ್ಗಾದೇವಿ ದೇವಸ್ಥಾನದಲ್ಲಿ ಇರೋದ್ರಿಂದ ಇದಕ್ಕೆ ಹೆಚ್ಚಿನ ರೀತಿ ಅಂದ್ರೆ ನಮ್ಮ ಹಿಂದೆ ಹಬ್ಬಿಗೇರಿಯವರು ಅಜ್ಜಗಳು ಏನದಾರಲ್ಲ, ಅವರು ತಿರುಪತಿಯಲ್ಲಿ ಹೋಗಿ ನೋಡ್ಕೊಂಬಂದು ಅವರು ಪ್ರತಿ ವರ್ಷ ವರ್ಷಾಂಗಟ್ಲೆ ಇವನ್ನೆಲ್ಲ ಮೂರ್ತಿ ಮಾಡಿ ಇವತ್ತು ಅಲ್ಲಿದ್ದಂಥ ಮೂರ್ತಿಗಳನ್ನು ಗಜೇಂದ್ರಗಡ ಹಿರೇದುರ್ಗಾದೇವಿ ದೇವಸ್ಥಾನಕ್ಕೆ ಅವರೆಲ್ಲ ತೊಗೊಂಬಂದು ಮೆರವಣಿಗೆ ಮುಖಾಂತರ ಅಮ್ಮಗ ಇಲ್ಲಿ ಒಪ್ಪಿಸಿದ್ದು.
ಹಾಂ ಸರ್.
ಎಲ್ಲ ಭಕ್ತಾದಿಗಳು ನೋಡಿ ಸಂತೋಷಪಟ್ಟು ಅವರೆಲ್ಲ ಆಶೀರ್ವಾದ ಪಡಬೇಕಂತೇಳಿ ಇವತ್ತೆಲ್ಲ ತಿರುಪತಿಯಲ್ಲಿದ್ದಂಥ ಮೂರ್ತಿಗಳು ಇಲ್ಲೇ ಇರೋದು.
ಅಂದರೆ ಆ ತಿರುಪತಿಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸವಾರಿಗಳಾಗ್ತಾವೋ ಅವೆಲ್ಲ ಆಗ್ತಾವೆ.
ಎಲ್ಲ ಎಲ್ಲ ಶ್ರೀನಿವಾಸನ ಮೂರ್ತಿಗಳು. ಹ್ಞೂ.
ಸೊ ಅದೇ ರೀತಿಯೊಳಗೆ ಇಲ್ಲಿ ಕೂಡ ಗಜೇಂದ್ರಗಡದೊಳಗೆ ಆಗ್ತಿರ್ತಕ್ಕಂಥದ್ದನ್ನು ಅಂದರೆ ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಒಂದು ಈಗ ಅಖಿಲಾಂಡಕೋಟಿ ಬ್ರಹ್ಮಾಂಡದ ದುರ್ಗಾದೇವಿಯ ಒಂದು ಅವತಾರದಲ್ಲಿರ್ತಕ್ಕಂಥ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಶ್ರೀನಿವಾಸಗಳಾಗಿರ್ಬೋದು, ಋಷಿ ಮುನಿಗಳಾಗಿರ್ಬೋದು, ಈ ರೀತಿ ಎಲ್ಲ ಅಂದರೆ ಭಕ್ತರನ್ನು ಉದ್ಧರಿಸುವಂಥ ಎಲ್ಲ ದೈವಿ ಶಕ್ತಿಗಳನ್ನು ಕೂಡ ಒಂದು ಸವಾರಿ ರೂಪದೊಳಗೆ ತಂದಿದ್ದಾರೆ. ಅದರೊಟ್ಟಿಗೆ ನಾನು ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಅಂದರೆ ಏನು ತಿರುಪತಿಯಲ್ಲಿ ಅಂದರೆ ಆ ತಿರುಪತಿ ದೇವಾಲಯದೊಳಗಡೆ ಯಾವ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳನ್ನು ಸವಾರಿಗಳನ್ನು ಮಾಡ್ತಾ ಇರ್ತಾರೋ ಅದೇ ರೀತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಕೂಡ ಈ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳು ಅಂದರೆ ಇವೆಲ್ಲ ನಾವು ಈ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಸಂದರ್ಭದೊಳಗೆ ಮಾತ್ರ ನೋಡ್ತಾ ಇದ್ವಿ. ದುರ್ಗಾದೇವಿ ಜಾತ್ರಾ ಮಹೋತ್ಸವ ಸಂದರ್ಭದೊಳಗೆ ಸುಮಾರು 5 ದಿನಗಳ ಕಾಲ ಆ ಒಂದು ಇವುಗಳನ್ನು ಭಕ್ತರ ದರ್ಶನಕ್ಕೆ ಇಟ್ಟಿರ್ತಾರೆ. ಆದರೆ ಈ ದಸರಾ ಹಿನ್ನೆಲೆ ಈ ವರ್ಷ ವಿಶೇಷವಾಗಿ ಈ ವರ್ಷ ಇವುಗಳನ್ನು ಭಕ್ತರೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಿ ದೇವಿ, ಈಗ ಎಲ್ಲರೂ ಕೂಡ ಭಕ್ತರೆಲ್ಲ ಕಣ್ತುಂಬಿಕೊಳ್ಳಿ ಅಂತ ಹೇಳಿ ಈ ಒಂದು ರಥಗಳನ್ನು ಕೂಡ ಇಟ್ಟಿರ್ತಕ್ಕಂಥದ್ದು ಈ ದುರ್ಗಾದೇವಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಈಗ ನೀವು ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಉಗ್ರ ನರಸಿಂಹನ ಅವತಾರವನ್ನು ಕೂಡ ಈ ರೀತಿಯಾಗಿದೆ. ಅನಂತರ ಉಗ್ರ ನರಸಿಂಹನ ಅವತಾರಗಳು ಕೂಡ ಇದೆ. ಅದರೊಟ್ಟಿಗೆ ಮುಂದೆ ಎಲ್ಲ ದೇವಿಗಳ ಅಂದರೆ ದೈವಿ ಸ್ವರೂಪದಲ್ಲಿರ್ತಕ್ಕಂಥ ಎಲ್ಲ ದೈವಿಕ ಅಂಶಗಳನ್ನು ಕೂಡ ಈ ಒಂದು ಐದು ರಥಗಳು ಕೂಡ ಹೇಳ್ತಾವು. ಈ ಎಲ್ಲ ರಥಗಳಲ್ಲಿ ಕೂಡ ಕಾಣ್ಬೋದಾಗಿದೆ. ಇಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಈ ರೀತಿ ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲ ದೇವರುಗಳನ್ನು ಕೂಡ ಈ ಒಂದು ದೃಶ್ಯಗಳಲ್ಲಿ ನಾವೆಲ್ಲ ಕಾಣ್ಬೋದಾಗಿದೆ. ಇದು ಆ ಒಂದು ದಸರಾದಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥದ್ದು ಆ ಒಂದು ವಿಶೇಷತೆಯ ಈ ಒಂದು ಗ್ರಾಮ ದೇವತೆಯ ಹಿರೇದುರ್ಗಾದೇವಿ ದೇವಾಲಯದಲ್ಲಿ ಈ ರಥಗಳನ್ನು ನೋಡ್ಕೊಳ್ಳೋದೇ ಒಂದು ಭಾಗ್ಯ ಅನ್ನೋದು ರೀತಿಯೊಳಗೆ ಈ ಒಂದು ದಸರಾದಲ್ಲಿ ಇಟ್ಟಿರ್ತಾರೆ. ಇದು ಗಜೇಂದ್ರಗಡದಲ್ಲಿರ್ತಕ್ಕಂಥ ಹಿರೇದುರ್ಗಾದೇವಿ ದೇವಸ್ಥಾನದ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಇವತ್ತಿನ ದೇವಾಲಯಗಳ ವಿಶೇಷ ಸ್ಟೋರಿ ಆಗಿತ್ತು. ನಾಳೆ ಮತ್ತೊಂದು ದೇವಾಲಯದ ಮತ್ತೊಂದು ಸ್ಟೋರಿಯೊಂದಿಗೆ ನಾನು ನಿಮ್ಗೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ACN news ನೋಡ್ತಾರೆ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ.